ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ಅನಿತಾ ಮನೆಯಲ್ಲಿ ಎಲ್ಲರೂ ಅಳ್ತಾ ಕೂತಿರ್ತಾರೆ. ಆಗ ತಾರಾ ಎಷ್ಟು ಸಮಾಧಾನ ಮಾಡಿದ್ರು ಅನಿತಾ ಅಳ್ತಾನೆ ಇರ್ತಾಳೆ. ಆಗ ತಾರಾ ಅನಿತನ ಹತ್ರ ಬಂದು, ಅನಿತಾ ಸಾಕ್ ಮಾಡಮ್ಮ, ಇನ್ನು ಎಷ್ಟಂತ ಅಳ್ತೀಯ, ನಂಬಿಕೆ ಇಟ್ಕೊಳ್ಳಮ್ಮ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರುವಾಗ ಮಿಥುನ್, ಯಾಕನಿತಾ ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇದೀಯಾ, ಸುಮ್ನಾಗು, ಎಲ್ಲ ಸರಿ ಹೋಗುತ್ತೆ. ಪಲ್ಲವಿ ಹೇಳಿಲ್ವಾ ಎಲ್ಲ ಸರಿ ಮಾಡ್ತೀನಿ ಅಂತ, ಆ ಝಾನ್ಸಿಗೆ ಡಿವೋರ್ಸ್ ಕೊಡ್ಸಿ ರಾಘವೇಂದ್ರನ ಹತ್ರ ನಿಂಗೆ ತಾಳಿ ಕಟ್ಟಿಸ್ತೀನಿ ಅಂತ ಅವಳು ಹೇಳಿಲ್ವಾ? ಆಗ ತಾರಾ, ಹೌದು ಅನಿತಾ, ಪಲ್ಲವಿ ಮೇಲೆ ನಂಬಿಕೆ ಇಡು, ಮಗಳು ಕಷ್ಟಪಡೋದನ್ನ ಯಾ ತಂದೆ ತಾಯಿ ಸುಮ್ಮನೆ ಕೂತು ನೋಡಲ್ಲಮ್ಮ, ಹಾಗಿದ್ಮೇಲೆ ರಾಘುನ ಕರ್ಕೊಂಬಂದು ನಿಂಗೆ ಮದುವೆ ಮಾಡ್ಸೇ ಮಾಡಿಸ್ತಾರೆ, ಸ್ವಲ್ಪ ತಾಳ್ಮೆ ತಂದ್ಕೋ ಅಂತ ಹೇಳಿದಾಗ ಅನಿತಾ, ಅದ್ಯಾವುದು ನನಗೆ ಬೇಕಾಗಿಲ್ಲ, ನನ್ಗೆ ಯಾವುದು ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಯಾವತ್ತು ನನ್ನ ಜೀವನ ಸರಿ ಹೋಗುತ್ತೋ ಅವತ್ತು ನಿಮ್ಮ ಹತ್ರ ಮಾತಾಡ್ತೀನಿ, ಅಲ್ಲಿವರೆಗೂ ನಿಮ್ಮ ಹತ್ರ ಮಾತಾಡಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಅನಿತಾ. ಈ ಕಡೆ ರಾಘು ಮನೇಲಿ ಎಲ್ರು ಕೂತು ಮಾತಾಡ್ತಾ ಇರ್ತಾರೆ. ಆಗ ಒಂದ್ ಕ್ಷಣ ಎಲ್ಲರೂ ಸೈಲೆಂಟ್ ಆಗಿದ್ದನ್ನು ನೋಡಿ ಅಜ್ಜಿ, ಏನು ಎಲ್ರು ಸೈಲೆಂಟ್ ಆಗ್ಬಿಟ್ರಿ, ಏನಾದ್ರೂ ಮಾತಾಡಿ ಅಂತ ಹೇಳಿದಾಗ ತರುಣ್, ಅಲ್ಲ ಅಜ್ಜಿ ನಾನೊಂದ್ ಮಾತು ಹೇಳ್ತೀನಿ, ಸಿಟ್ಟಾಗ್ಬಾರ್ದು ನೀವು ಅಂತ ಹೇಳ್ತಾ, ಯಾಕೆ ಝಾನ್ಸಿ ಬಂದು ಇಲ್ಲೇ ಇರಬಾರ್ದು ಅಂತ ಹೇಳಿದಾಗ, ಏನಪ್ಪಾ ನಿನ್ ಮಾತಿನ ಅರ್ಥ ಅಂದ್ರೆ ಝಾನ್ಸಿ ರಾಘು ಒಟ್ಟಾಗಿ ಜೀವನ ಮಾಡ್ಬೇಕು ಅಂತ ನಿನ್ನ ಉದ್ದೇಶನಾ? ನಮ್ಗೆ ಮುಂಚೆನೆ ನಿನ್ ಮೇಲೆ ಅನುಮಾನ ಇತ್ತು, ನೀನ್ ಇದೇ ತರ ಏನಾದ್ರೂ ಕಿತಾಪತಿ ಮಾಡ್ತೀಯಾ ಅಂತ, ಆದ್ರೆ ಇವಾಗ ನೀನು ನಿನ್ ಬಾಯಲ್ಲೇ ಹೇಳ್ಬಿಟ್ಟೆ ನೋಡು ಅಂತ ಅಜ್ಜಿ ಹೇಳಿದಾಗ, ಅಜ್ಜಿ ನಾನು ಹೇಳೋದನ್ನ ಸ್ವಲ್ಪ ಪೂರ್ತಿಯಾಗಿ ಕೇಳಿ, ಯಾಕೆ ಮಧ್ಯೆ ಮಧ್ಯಕ್ಕೆ ಮಾತಾಡಿ ಎಲ್ಲಾನು ಇಷ್ಟ ಮಾಡ್ತೀರಾ ಅಂತ ಹೇಳಿದಾಗ, ಏ ತರುಣ ಏನು ಹೇಳ್ತಾ ಇದೀಯಾ ಅಂದ್ರೆ ಅವಳನ್ನ ಕರ್ಕೊಂಬಂದು ಮನೆ ತುಂಬಿಸ್ಕೋಬೇಕಾ ಅಂತ ಹೇಳಿದಾಗ, ಇಲ್ಲ ಚಿಕ್ಕಮ್ಮ ನಾನು ಹೇಳೋದನ್ನ ಸ್ವಲ್ಪ ಕೇಳಿ, ನಾನು ನಿಮ್ ಪ್ರಕಾರನೇ ಮಾತಾಡ್ತಾ ಇರೋದು, ಝಾನ್ಸಿ ಮೇಡಮ್ ಏನ್ ಬಂದು ಇಲ್ಲಿ ಇರ್ಲಿ ಅಂತ ನಾನು ಹೇಳ್ತಾ ಇಲ್ಲ, ಅವರು ಮೊದ್ಲೇ ದೊಡ್ಡ ಫ್ಯಾಮಿಲಿಯವರು, ಶ್ರೀಮಂತರ ಮನೆತನದವರು, ಅಂಥವ್ರು ಇಲ್ಲಿ ಬಂದು ಇರೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಅವ್ರಿಗೆ ಅಂತ ಹೇಳುವಾಗ ಪಲ್ಲವಿ, ಏ ತರುಣ ಏನ್ ಹೇಳ್ತಾ ಇದೀಯೋ ಅಂದ್ರೆ ಆ ಹಾಳಾದವಳನ್ನ ಕರ್ಕೊಂಬಂದು ಮನೇಲೆ ಇಲ್ಲೇ ಜಾಂಡ ಉರ್ಸ್ಬೇಕಾ, ಅವಳು ಒಂದ್ ವೇಳೆ ಇಲ್ಲೇ ಇದ್ಬಿಟ್ರೆ ಮುಂದೇನ್ ಮಾಡೋದು, ಪರ್ಮನೆಂಟ್ ಆಗಿ ಇಲ್ಲೇ ಫಿಕ್ಸ್ ಆಗ್ಬಿಡ್ತಾಳ ಅವಳು ಅಂತ ಪಲ್ಲವಿ ಹೇಳ್ತಾಳೆ. ಆಗ ತರುಣ್, ಅದೇಗ್ ಸಾಧ್ಯ ಪಲ್ಲವಿ, ಅವರು ದೊಡ್ಡ ಶ್ರೀಮಂತರು, ಬಂಗ್ಲೆ ಕಾರು ಎ ಸಿ ಅಂತ ಇರೋರು, ಅಂಥವ್ರಿಗೆ ಈ ಮನೆ ಸೆಟ್ ಆಗುತ್ತಾ? ಇಲ್ಲೇನೇ ಇದ್ರು ನಮ್ ಕೆಲ್ಸನ ನಾವೇ ಮಾಡ್ಕೋಬೇಕಲ್ಲ, ಹಾಗಿದ್ಮೇಲೆ ಅವ್ರು ಹೇಗೆ ಇಲ್ಲಿರೋಕ್ ಸಾಧ್ಯ? ಎರಡೇ ದಿನಕ್ಕೆ ರಾಘುನೂ ಬೇಡ ಅವ್ನ್ ಸವಾಸನೂ ಬೇಡ ಅಂತ ಓಡೋಗ್ಬಿಡ್ತಾರೆ. ಆಗ ರಾಘು, ಏ ತರುಣ ಸುಮ್ನೆ ಇರು, ಬರೀ ಇಂಥದೇ ಮಾಡ್ತೀಯಲ್ಲೋ ನೀನು, ನಾವೇನೋ ಅವಳನ್ನ ಹೇಗೆ ಜೀವನದಿಂದ ಹೊರಗ್ ಹಾಕ್ಬೇಕು ಅಂತ ನಾವ್ ನೋಡ್ತಾ ಇದ್ರೆ ನೀನ್ ನೋಡಿದ್ರೆ ಮನೆಗೆ ಕರ್ಕೊಂಬರೋ ಪ್ಲಾನ್ ಕೊಡ್ತಾ ಇದ್ದೀಯಾ ಆಗ ಪಲ್ಲವಿ, ಇಲ್ಲ ಅಣ್ಣ, ತರುಣ್ ಹೇಳ್ತಾ ಇರೋದು ಸರಿಯಾಗೇ ಇದೆ. ಅವಳು ಒಂದ್ ವೇಳೆ ಇಲ್ಲಿ ಮನೆಗೆ ಬರ್ಲಿ, ಆಮೇಲೆ ಅವಳಿಗೆ ನರಕ ಅಂದ್ರೆ ಏನು ಅಂತ ತೋರಿಸ್ತೀನಿ. ಗಂಡನೂ ಬೇಡ ಮನೆನೂ ಬೇಡ ಅಂತ ಓಡೋಗ್ತಾ ಇರ್ಬೇಕವಳು, ಆ ತರ ಮಾಡ್ತೀನಿ ಅಂತ ಪಲ್ಲವಿ ಹೇಳ್ತಾ ಇರ್ತಾಳೆ. ಈ ಕಡೆ ರಾಯ್ ಮತ್ತು ಝಾನ್ಸಿ ವೇಟ್ ಮಾಡ್ತಾ ಇರ್ತಾರೆ ರಾಘುಗೆ. ಆಗ ರಾಯ್ ಝಾನ್ಸಿ ಹತ್ರ ಬಂದು, ಮೇಡಮ್ ನೀವು ಅವಾಗ್ಲೇ ಹೇಳಿದ್ರಿ ರಾಘು ಸರ್ ಮನೆಗೆ ಬರ್ತಾರೆ ಅಂತ, ಆದ್ರೆ ಏನ್ ಮೇಡಮ್ ರಾಘು ಸರ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ, ಡಿವೋರ್ಸ್ ಬರೀ ಕೇಳ್ತಾ ಇದ್ದಾರಲ್ಲ ಮೇಡಮ್, ಇದೆಲ್ಲ ಅವ್ರ ಮನೆಯವ್ರದ್ದೇ ಕೆಲಸ ಅಲ್ವಾ ಮೇಡಮ್? ನೋಡಿ ಅವ್ರ ಫ್ಯಾಮಿಲಿಯವರು ಎಷ್ಟು ಕೆಟ್ಟವ್ರು ನೋಡು ಮೇಡಮ್, ರಾಘು ಸರ್ ತಲೆ ತುಂಬಿಸಿ ಡಿವೋರ್ಸ್ ಕೇಳೋಕೆ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಝಾನ್ಸಿ, ಏ ರಾಯ್, ನನ್ನ ಕುಟುಂಬದ ಬಗ್ಗೆ ಏನು ಅನ್ನೋಕ್ ಹೋಗ್ಬೇಡ, ಯಾಕಂದ್ರೆ ನಾನು ರಾಘುನ ಮದ್ವೆ ಆಗಿದ್ದೀನಿ ಅಂದ್ಮೇಲೆ ಅವನ ಫ್ಯಾಮ್ಲಿನೂ ನನ್ನ ಫ್ಯಾಮ್ಲಿನೇ ಅಲ್ವಾ, ಹಾಗಿದ್ಮೇಲೆ ಅವ್ರ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ಹುಷಾರ್ ಅಂತ ಹೇಳಿದಾಗ, ಆಯ್ತು ಮೇಡಮ್ ತಪ್ಪಾಯ್ತು ಅಂತ ಹೇಳ್ತಾನೆ ರಾಯ್. ಈ ಕಡೆ ರಾಘು ತರುಣ್ಗೆ ಬೈತಾ ಇರ್ತಾನೆ, ಏ ತರುಣ, ನೀನೇನು ಏನ್ ಮಾಡ್ಬಿಟ್ಟಿಯಲ್ಲೋ, ನಾನ್ ನೋಡಿದ್ರೆ ಆ ಝಾನ್ಸಿ ಮೇಡಮ್ನ ಜೀವನದಿಂದ ದೂರ ಇಡ್ಬೇಕು ಅಂತ ನಾನ್ ಅನ್ಕೊಂಡ್ರೆ ನೀನ್ ನೋಡಿದ್ರೆ ಮನೆಗೆ ತರೋ ಐಡಿಯಾ ಕೊಟ್ಬಿಟ್ಟಿಯಲ್ಲೋ, ಈಗ ಏನೋ ಮಾಡೋದು ಅಂತ ಹೇಳಿದಾಗ, ಯಾಕಪ್ಪ ನಿನ್ ನಿನ್ ಮೇಲೆ ನಂಬಿಕೆ ಇಲ್ವಾ, ಅವ್ರ ಮನೆಗ್ ಬಂದ್ರೆ ನಿನಗೇನಪ್ಪ ತೊಂದ್ರೆ, ನೀನ್ ಅವರಿಂದ ದೂರ ಇದ್ರೆ ಆಯ್ತಲ್ಲ, ಅದನ್ನ ಬಿಟ್ಟು ನೀನೇ ಸಿಕ್ಕಾಕೊಳ್ಳೋ ತರ ಮಾತಾಡ್ತಾ ಇದೆಯಲ್ಲ, ಅವ್ರೇನು ಇರ್ತಾರೆ ಅಂತ ನೀನ್ ಅನ್ಕೋತೀಯಾ? ಅವ್ರು ಅಷ್ಟು ಹೈಫೈ ಜೀವನನ ಲೀಡ್ ಮಾಡಿ ಇಂಥ ಸಾದಾ ಮನೆಯಲ್ಲಿ ಅವ್ರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಅವ್ರು ಬದುಕೋಕ್ ಸಾಧ್ಯನೇ ಇಲ್ಲ. ಏನೋ ನಾನ್ ಕೊಟ್ಟಿರೋ ಐಡಿಯಾ ವರ್ಕೌಟ್ ಆಗುತ್ತೆ ಅಂತ ಐಡಿಯಾ ಕೊಟ್ನಪ್ಪ, ಇದ್ರ ಮೇಲೆ ನಿನ್ನ ಇಷ್ಟ ಅಂತ ಹೇಳ್ತಾನೆ. ಈ ಕಡೆ ತಾತ ಝಾನ್ಸಿ ಮತ್ತು ರಾಘುಗೆ ವೇಟ್ ಮಾಡ್ತಾ ಇರ್ತಾರೆ. ಆಗ ಮಲ್ಲಿ ಮತ್ತು ತಬಲಾ ಅಲ್ಲೇ ನಿಂತ್ಕೊಂಡಿರ್ತಾರೆ. ಮಲ್ಲಿ ಮತ್ತು ತಬಲಾನ ನೋಡಿ ತಾತ, ಏ ಇಲ್ಲೇನ್ರ ಮಾಡ್ತಾ ಇದ್ದೀರಾ, ನಾನು ಕಾಯ್ತಾ ಇದ್ದೀನಲ್ವಾ, ಹೋಗಿ ಗೇಟ್ ಹತ್ರ ಕಾಯಿರಿ ಅಂತ ತಾತ ಹೇಳುವಾಗ ತಬಲಾ, ಮಲ್ಲಿ ರಾಘು ಸಾರು ಬರ್ತಾರೆ ಅಂತ ಅನ್ಕೋತೀಯಾ ಅಂತ ಹೇಳಿದಾಗ ಮಲ್ಲಿ, ಏನಪ್ಪ ನನಗಂತೂ ಒಂದು ತಿಳಿವಲ್ದು, ಅಲ್ಲಿ ಏನಾದ್ರು ಎಡವಟ್ಟಾಗಿತ್ತೋ ಏನೋ ಅಂತ ಹೇಳುವಾಗ, ಏ ತಬ್ಲಾ ಫೋನ್ ಕೊಡು, ಆ ರಾಯ್ಗೆ ಫೋನ್ ಮಾಡ್ತೀನಿ, ಎಲ್ಲಿದಾರೋ ಏನೋ ಅಂತ ತಾತ ಫೋನ್ ಮಾಡ್ತಾನೆ. ಆಗ ರಾಯ್, ಮೇಡಮ್ ಬೆಳಗ್ಗೆಯಿಂದ ಸುಳ್ಳು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ, ನೀವೇ ತಾತನ್ಗೆ ಏನಾದ್ರು ಹೇಳ್ಬಿಟ್ ಅಂತ ಹೇಳಿದಾಗ ಝಾನ್ಸಿ ಫೋನ್ ತಗೊಂಡು ಹಲೋ ತಾತ ಅಂತ ಹೇಳ್ತಾಳೆ. ಏನಮ್ಮ ಎಲ್ಲಿದ್ದೀರಾ, ಸಾಯಂಕಾಲ ಆಯ್ತು, ಬೆಳಗ್ಗೆ ಹೋದವರು ಇನ್ನೂ ಬಂದಿಲ್ಲ, ಅಲ್ಲ ಹಿರಿಜೀವ ಕಾಯ್ತಾ ಇರುತ್ತೆ ಅಂತ ಅಷ್ಟು ಪರಿಜ್ಞಾನ ಬೇಡವಾ ನಿಮ್ಗೆ ಅಂತ ಹೇಳಿದಾಗ ಝಾನ್ಸಿ, ತಾತ ಇನ್ನು ಟ್ವೆಂಟಿ ಮಿನಿಟ್ಸ್ ತಾತ ಬಂದೇ ಬಿಡ್ತೀನಿ ಅಂತ ಹೇಳ್ತಾಳೆ. ಏನಮ್ಮ ಬನ್ನಿ ಕಾಯ್ತಾ ಇರ್ತೀನಿ ಅಂತ ಹೇಳಿ ತಾತ ಫೋನ್ ಕಟ್ ಮಾಡ್ತಾನೆ. ಆ ಕಡೆಯಿಂದ ರಾಘು ಬರ್ತಾ ಇರೋದನ್ನು ನೋಡಿ ರಾಯ್, ಮೇಡಮ್ ಅಲ್ಲಿ ನೋಡಿ ರಾಘು ಸರ್ ಬರ್ತಾ ಇದ್ದಾರೆ, ಓ ನಾವು ಅನ್ಕೊಂಡಿದ್ದು ನಿಜ ಆಯ್ತು ನೋಡು ಮೇಡಮ್, ನೀವು ಹೇಳಿದ್ರಲ್ವಾ ರಾಘು ಬಂದೇ ಬರ್ತಾನೆ ಅಂತ, ನೋಡಿ ರಾಘು ಸರ್ ಬಂದೇ ಬಿಟ್ರು ಅಂತ ಹೇಳಿದಾಗ ರಾಘು ಅಲ್ಲಿ ಬಂದು ನಿಂತ್ಕೋತಾನೆ. ಆಗ ರಾಘುನ ನೋಡಿ ಝಾನ್ಸಿ, ಓ ರಾಘು ನೀನ್ ಬಂದೇ ಬರ್ತೀಯ ಅಂತ ನಂಗೆ ಗೊತ್ತಿತ್ತು ಅಂತ ಹೇಳ್ಕೊಂಡು ಹೋಗಿ ರಾಘುನ ತಪ್ಕೋತಾಳೆ ಝಾನ್ಸಿ. ನನಗೆ ಗೊತ್ತಿತ್ತು ನೀನ್ ಬಂದೇ ಬರ್ತೀಯಾ ಅಂತ, ನಿಮ್ ಮನೆಯವ್ರು ಇಂಥ ವಿಷಯಕ್ಕೆಲ್ಲ ನೀನು ತಲೆ ಕೊಡಲ್ಲ ಅಂತನೂ ಗೊತ್ತಿತ್ತು, ಅದಕ್ಕೆ ನನಗೆ ಕಾನ್ಫಿಡೆನ್ಸ್ ಅಲ್ಲಿ ನಾನು ಇಲ್ಲೇ ವೇಟ್ ಮಾಡ್ತಾ ಇದ್ದೆ, ಬಾ ರಾಘು ಹೋಗೋಣ, ತುಂಬಾನೇ ಟೈಮ್ ಆಯ್ತು ಅಂತ ರಾಘುನ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ ಝಾನ್ಸಿ. ಈ ಕಡೆ ಮನೇಲಿ ಎಲ್ರು ಪ್ಲಾನ್ ಮಾಡ್ತಾ ಇರ್ತಾರೆ, ಓ ಝಾನ್ಸಿ ಬಂದ್ರೆ ಅವಳಿಗೆ ಯಾವ ತರ ಟಾರ್ಚರ್ ಕೊಡ್ಬೇಕು, ಅವಳು ಯಾವ ತರ ಮನೆ ಬಿಟ್ಟು ಓಡಿಸ್ಬೇಕು ಅಂತಾನೆ ಯೋಚನೆ ಮಾಡ್ತಾ ಕೂತಿರ್ತಾರೆ. ಆಗ ಅಜ್ಜಿ, ಏ ಎಲ್ರು ಗಮನಿಸ್ರೇ, ಅವಳು ಬಂದ್ರೆ ಅವಳಿಗೆ ಯಾವ ತರ ಟಾರ್ಚರ್ ಮಾಡ್ಬೇಕು ಅಂತ ಎಲ್ಲನೂ ಮುಂಚಿತವಾಗಿನೇ ತಿಳ್ಕೊಳ್ರೆ ಅಂತ ಹೇಳ್ತಾ ಇರುವಾಗ ದೊಡ್ಡಪ್ಪ, ಅವಳು ಬಂದ್ರೆ ಅವಳು ಕೂತ್ರು ತಪ್ಪು, ನಿಂತ್ರು ತಪ್ಪು, ಊಟ ಮಾಡಿದ್ರು ತಪ್ಪು, ಏನ್ ಮಾಡಿದ್ರು ತಪ್ಪು ಅಂತ ಅವಳು ಅವಳಿಗೆ ಅರ್ಥ ಮಾಡಿಸ್ಬೇಕು. ಆಮೇಲೆ ಈ ಮನೇನೂ ಬೇಡ, ಈ ಮನೆಯವ್ರ ಸಹವಾಸನೂ ಬೇಡ ಅಂತ ಅವಳು ಓಡೋಗ್ತಾ ಇರ್ಬೇಕು ಅಂತ ಪ್ಲಾನ್ ಮೇಲೆ ಪ್ಲಾನ್ ಮಾಡ್ಕೊಂಡು ಕೂತಿರ್ತಾರೆ. ಈ ಕಡೆ ರಾಯ್ ಬಂದು, ಯಜಮಾನ್ರೇ ಯಜಮಾನ್ರೇ ಬನ್ನಿ, ಯಾರು ಬಂದಿದಾರೆ ನೋಡಿ ಅಂತ ಹೇಳಿದಾಗ ತಾತ ಸಪ್ಪಗೆ ಮುಖ ಮಾಡ್ಕೊಂಡು ಯಾರು ಬಂದಿದ್ದಾರೆ ಅಂತ ಕೇಳ್ತಾರೆ. ಆಗ ರಾಘು ಮತ್ತು ಝಾನ್ಸಿ ಒಳಗಡೆ ಬರ್ತಾ ಇರ್ತಾರೆ. ಒಳಗಡೆ ಬರೋದನ್ನ ನೋಡಿ ನಿಂತ್ಕೊಳ್ಳಿ ಅಲ್ಲೇ ಅಂತ ಹೇಳಿದಾಗ ರಾಯ್, ಯಾಕೆ ಯಜಮಾನ್ರೇ ಏನಾಯ್ತು ಅಂತ ಬೈದಲ್ಲಿ ಕೇಳ್ತಾನೆ. ಅದಕ್ಕೆ ತಾತ, ಅಂದ್ರೆ ನೀನ್ ಹೇಳ್ಬಿಟ್ರೆ ಹಂಗೆ ಸುಮ್ನೆ ಹೋಗ್ಬಿಡೋದಾ? ಅಲ್ಲ, ರಾಘು ಅಷ್ಟೆಲ್ಲ ವಿದೇಶ ಸುತ್ಕೊಂಡ್ ಬಂದಿದ್ದಾನೆ, ಅವನು ಯಾರು ನೋಡಿರ್ತಾರೋ ಏನೋ, ದೃಷ್ಟಿ ಆಗಿರಲ್ಲ ಅವನಿಗೆ. ಹಾಗಿದ್ಮೇಲೆ ಅವನ್ನ ಆರತಿ ಮಾಡ್ಕೊಂಡು ಒಳಗ್ ಕರ್ಕೊಂಡ್ ಬರ್ಬೇಕು, ಅಷ್ಟು ಪರಿಜ್ಞಾನವೇ ಇಲ್ಲೇನ ಯಾ ನಿನಗೆ ಎಡವಟ್ರಾಯ ಅಂತ ರಾಯ್ನ ಬೈತಾನೆ ತಾತ. ಆಗ ಮಲ್ಲಿ ಮತ್ತು ತಬ್ಲಾ ಹೋಗಿ ಆರತಿನ ತಗೊಂಬಂದು ಆರತಿನ ತೆಗಿತಾರೆ. ಆಗ ಝಾನ್ಸಿಗೆ ತುಂಬಾನೇ ಖುಷಿ ಆಗತ್ತೆ, ಹೇಗಿದ್ರು ನಮ್ ಸಂಸಾರ ಚೆನ್ನಾಗಾಯ್ತು ಅಂತ ಖುಷಿಯಿಂದ ಒಳಗಡೆ ಬಂದು ಕೂಡ್ತಾಳೆ. ಆಗ ತಾತ, ಏ ಜೆಂಟಲ್ಮನ್, ನಿನಗಷ್ಟು ಬುದ್ಧಿ ಇಲ್ವೇನೋ? ಹಿರಿಜೀವ ನಿನಗೋಸ್ಕರ ಕಾಯ್ತಾ ಇರುತ್ತೆ ಅಂತ ನಿನ್ಗೆ ಗೊತ್ತಿಲ್ವಾ? ಹಾಗಿದ್ಮೇಲೆ ಬೇಗ ಬಂದು ನನ್ನ ಮೀಟ್ ಮಾಡೋದ್ ತಾನೇ, ಅದನ್ನ ಬಿಟ್ಟು ಇಬ್ರು ಗಂಡ ಹೆಂಡತಿ ಸಾಯಂಕಾಲವರೆಗೂ ಅಡ್ಡಾಡ್ಕೊಂಡು ಹೋಗ್ಬಿಟ್ರಪ್ಪ. ಈ ಜೀವ ನಿಮ್ಗೆ ಇಷ್ಟಪಡುತ್ತೆ, ಪ್ರೀತಿ ಮಾಡುತ್ತೆ ಅಂತ ನಿಮ್ಗೆ ಗೊತ್ತೇ ಆಗಲ್ವಾ ಅಂತ ಹೇಳಿದಾಗ ತಾತ ದಯವಿಟ್ಟು ಕ್ಷಮಿಸ್ಬಿಡಿ, ನಾನೇ ಅವ್ರನ್ನ ಟೀ ಕಾಫಿಗೆ ಅಂತ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟೆ ಅಂತ ಝಾನ್ಸಿ ಹೇಳ್ತಾಳೆ. ಆಗ ರಾಘು, ತಾತ ನಾನು ನಿಮ್ಗೊಂದು ವಿಷಯ ಹೇಳಬೇಕಿತ್ತು, ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ನಿಮ್ಗೆ ಸುಳ್ಳು ಹೇಳ್ಬಿಟ್ಟಿದ್ದೀನಿ, ತುಂಬಾನೇ ವಿಷಯದಲ್ಲಿ ನಿಮ್ಗೆ ಮೋಸ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ತಾತ, ಏನು ನೀನ್ ನಂಗೆ ಸುಳ್ಳು ಹೇಳಿದೀಯಾ? ಅದೇನಪ್ಪ ಸುಳ್ಳು ಹೇಳಿದೀಯಾ ಅಂತ ಹೇಳಿದಾಗ ತಾತ ನನ್ಗೆ ಯಾರೂ ಇಲ್ಲ ಅಂತ ನಿಮ್ಗೆ ಹೇಳಿದ್ನಲ್ಲ ನಾನು, ಅದು ಸುಳ್ಳು ತಾತ, ನನ್ಗೆ ನನ್ನ ಕುಟುಂಬ ನನ್ನ ಫ್ಯಾಮಿಲಿ ಇದೆ ತಾತ. ನಾನು ಚಿಕ್ಕವನಿದ್ದಾಗನೇ ನನ್ನ ತಾಯಿ ತೀರ್ಕೊಂಡ್ಲು. ಅವಾಗ ನಮ್ಮಪ್ಪ ಇನ್ನೊಂದು ಮದುವೆ ಮಾಡ್ಕೊಂಡ, ಅವ್ರಿಗೆ ಮೂರ್ ಜನ ಹೆಣ್ಮಕ್ಳು. ಆಮೇಲೆ ನಮ್ಮಪ್ಪನೂ ತೀರ್ಕೊಂಡ ತಾತ. ಉಳಿದಿರೋರು ನಮ್ಮ ಚಿಕ್ಕಮ್ಮ, ನಮ್ಮ ತಂಗೀರು, ಅವ್ರ ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಇದೆ ತಾತ. ಆದ್ರೆ ಈ ವಿಷಯನ ನಿಮ್ಮ ಹತ್ರ ತುಂಬಾ ಸಾರಿ ನಾನು ಹೇಳ್ಬೇಕು ಅನ್ಕೊಂಡೆ, ಆದ್ರೆ ನಿಮ್ಮ ಆರೋಗ್ಯ ಸಮಸ್ಯೆಯಿಂದ ನಾನು ಹೇಳೋಕ್ಕಾಗಿದ್ದಿಲ್ಲ, ದಯವಿಟ್ಟು ತಾತ ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿದಾಗ, ಹೌದಾ, ಏನಪ್ಪ ನನ್ಗೆ ಇಂಥ ದೊಡ್ಡ ಸುಳ್ಳು ಹೇಳಿದ್ಯಾ ನೀನು? ಆದ್ರೆ ಯಾಕೋ ಗೊತ್ತಿಲ್ಲ ನೋಡು, ನಿನ್ ಮೇಲೆ ನನ್ನ ಸಿಟ್ಟೇ ಬರ್ತಾ ಇಲ್ಲ. ಸುಳ್ಳು ಹೇಳೋರ್ನ ನಾನು ಯಾವತ್ತೂ ನನ್ನ ಹತ್ರನೂ ಇಟ್ಕೊಂಡಿಲ್ಲ. ಅವ್ರು ನಾನು ಎಷ್ಟೇ ಪ್ರೀತಿಸ್ಲಿ, ಎಷ್ಟೇ ನನ್ನ ಜೊತೆಗಿದ್ರು ನಾನು ಯಾವತ್ತೂ ಅವ್ರನ್ನ ಹೇಟೆ ಮಾಡಿದ್ದೀನಿ. ಅಂದಮೇಲೆ ಯಾಕೋ ನಿನ್ನ ಬೈಬೇಕು ಅಂತ ನನಗೆ ಅನಿಸ್ತಾನೆ ಇಲ್ವಲ್ಲ ಅಂತ ತಾತ ಹೇಳಿದಾಗ, ತಾತ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಇರ್ಲಿ ಬಿಡಪ್ಪ, ಈಗಾದ್ರೂ ನಿಜ ಒಪ್ಕೊಂಡಿಲ್ಲ ಅಂತ ತಾತ ಸುಮ್ನಾಗ್ತಾರೆ. ಈ ಕಡೆ ಪ್ರಣವ್ ಯಾರ್ದೋ ಹತ್ರ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಹೌದಾ ಹೌದಾ ಶಿಟ್ ಅನ್ಕೊಂಡು ಮಾತಾಡ್ತಾ ಇರ್ತಾನೆ. ಆಗ ಅಲ್ಲಿ ತುಳಸಿ ಬಂದು, ಏನಾಯ್ತು ಪ್ರಣವ್, ಯಾಕೆ ಈ ತರ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ, ಮಾಮ್ ನೀನ್ ಹಾಗಾಗತ್ತೆ ಹೀಗಾಗತ್ತೆ ಅಂತ ಏನೇನೋ ಹೇಳ್ತೀಯಲ್ಲ, ಆದ್ರೆ ನೋಡಿ ಇವಾಗ ಏನಾಗಿದೆ ಅಂತ. ಆ ರಾಘು ಝಾನ್ಸಿ ಮನೆಗೆ ಹೋಗಿದ್ದಾನೆ, ಅದ್ರಲ್ಲೂ ತನ್ನ ಚಿಕ್ಕಮ್ಮ ತಂಗಿರಿರೋ ವಿಷಯ ಎಲ್ಲ ಹೇಳಿದಾನೆ. ಅಂದ್ಮೇಲೆ ತಾತ ಎಲ್ಲ ಒಪ್ಕೊಂಡ್ಬಿಡ್ತಾರಲ್ವಾ ಅಂತ ಹೇಳಿದಾಗ, ಚಾನ್ಸೇ ಇಲ್ಲ, ನಮ್ಮಪ್ಪ ಏನು ಅಂತ ನನಗ್ ಗೊತ್ತು, ಸುಳ್ಳು ಹೇಳೋರ್ನ ಕಂಡ್ರೆ ಅವ್ರಿಗಾಗಲ್ಲ, ಆ ಸುಳ್ಳು ಹೇಳೋರ್ನ ಅವರು ಹತ್ರನೂ ಬಿಟ್ಕೊಳಲ್ಲ. ಅಂದ್ಮೇಲೆ ರಾಘುನ ಮನೆಯಿಂದ ಆಚೆ ಹಾಕ್ತಾರೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಈ ಕಡೆ ರಾಘು ತಾತನ್ಗೆ ತಪ್ಪಾಯ್ತು ಅಂತ ಕೇಳ್ತಾ ಇರುವಾಗ, ತಾತ ಇನ್ನೊಂದು ವಿಷಯ ಇದೆ, ದಯವಿಟ್ಟು ನೀವು ನಡೆಸ್ಕೊಡ್ಬೇಕು ಅಂತ ಹೇಳಿದಾಗ, ಏನಪ್ಪಾ ಅದು ಮತ್ತೇನಿದೆ ಅಂತ ಹೇಳಿದಾಗ, ಇಲ್ಲ ತಾತ, ನಾನು ಝಾನ್ಸಿನ ಮನೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಿದೀನಿ, ನನ್ನವರು ಅಂತ ನನಗೆಲ್ಲ ಇದ್ದ ಮೇಲೆ ನನ್ಗೆ ಇಲ್ಲಿರೋಕೆ ಸ್ವಲ್ಪ ಮುಜುಗರ ಆಗ್ತಾ ಇದೆ, ದಯವಿಟ್ಟು ಕಳಿಸ್ಕೊಡಿ ಅಂತ ಹೇಳಿದಾಗ, ತಾತ ಅಳ್ತಾ, ಏನಪ್ಪಾ ಏನ್ ಹೇಳ್ತಾ ಇದೀಯಾ, ನಾನು ಯಾವತ್ತೂ ನೀವು ಈ ಮನೆ ಬಿಟ್ಟು ಹೋಗ್ತೀರಾ ಅಂತ ನಾನು ಯಾವತ್ತೂ ಅನ್ಕೊಂಡಿದ್ದಿಲ್ಲ, ಆದ್ರೆ ಇವತ್ತು ನೀನು ನಿನ್ ಹೆಂಡ್ತಿನ ನೀನು ಕರ್ಕೊಂಡು ನಿಮ್ ಮನೆಗೆ ಹೋಗ್ಬೇಕು ಅಂತ ಕೇಳ್ತಾ ಇದೀಯಾ, ಹಾಗ್ ನೋಡಿದ್ರೆ ಗಂಡ ಎಲ್ಲಿರ್ತಾನೋ ಹೆಂಡ್ತಿನೂ ಅಲ್ಲೇ ಇರ್ಬೇಕಲ್ವಾ, ಗಂಡನ ಮನೇಲಿ ಇದ್ರೇನೆ ಹೆಂಡ್ತಿಗೆ ಶ್ರೇಯಸ್ಸು ಅಂತ ಹೇಳುವಾಗ ತಾತನ ಕಣ್ಣಲ್ಲಿ ನೀರು ಸುರಿತಾ ಇರುತ್ತೆ. ಈ ವಿಷಯ ಕೇಳಿ ಎಲ್ರಿಗೂ ಶಾಕ್ ಆಗಿ ಅಳ್ತಾ ನಿಂತ್ಕೊಂಡ್ಬಿಡ್ತಾರೆ. ಈ ವಿಷಯ ಕೇಳಿ ಝಾನ್ಸಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅವಳ ಕಣ್ಣಲ್ಲಂತೂ ನೀರ್ ಹರಿತಾನೆ ಇರುತ್ತೆ. ಈ ಕಡೆ ತರುಣ ರಾಘು ಮನೆ ಹತ್ರ ಹೊರಗಡೆ ನಿಂತ್ಕೊಂಡಿರ್ತಾನೆ. ಆಗ ಬಟ್ಟೆ ಒಣಗಾಕಂತ ಸಂಗೀತ ಅಲ್ಲಿಗೆ ಬಂದು, ತರುಣ್ ಏನಾಗ್ತಿದೆ ಅಂತ ನಂಗೆ ಗೊತ್ತೇ ಆಗ್ತಿಲ್ವಲ್ಲೋ, ಮನೇಲಿ ಏನಾಗ್ತಾ ಇದೆ, ಇವರೆಲ್ಲ ನೋಡಿದ್ರೆ ಅವಳಿಗೆ ಟಾರ್ಚರ್ ಕೊಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ, ಝಾನ್ಸಿ ಮೇಡಮ್ ಇಲ್ಲಿ ಬರ್ತಾರಾ ಅಂತ ಕೇಳಿದಾಗ, ಬರ್ತಾರೆ ಸಂಗೀತ, ಖಂಡಿತ ಬರ್ತಾರೆ, ಯಾಕಂದ್ರೆ ಅವ್ರಿಗೆ ತನ್ನ ಗಂಡ ಬೇಕು ಅಷ್ಟೇ, ಈ ಮನೆ ಈ ಮನೆಯವರು ಅವ್ರಿಗೆ ಯಾರು ಬೇಕಾಗಿಲ್ಲ ಅಂದ್ಮೇಲೆ ಇವ್ರೇನ್ ಅನ್ಕೊಂಡ್ರು ಅದೇನು ವರ್ಕೌಟ್ ಆಗಲ್ಲ, ನೀನ್ ತಲೆ ಕೆಡ್ಸ್ಕೊಬೇಡ ಸಂಗೀತ ಅಂತ ತರುಣ್ ಹೇಳ್ತಾನೆ. ಈ ಕಡೆ ರಾಘು ರೂಮಲ್ಲಿ ಬಂದು ನಿಂತ್ಕೋತಾನೆ. ಝಾನ್ಸಿ ಬಟ್ಟೆ ಪ್ಯಾಕ್ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ನಿಂತ್ಕೊಂಡಿರ್ತಾಳೆ. ಆಗ ರಾಘುನ ನೋಡಿ, ಅಲ್ಲ ರಾಘು ಇವಾಗ ಇಷ್ಟು ಶಾಕ್ ಕೊಟ್ಟು ಕರಿತಾ ಇದೀಯಾ, ಇವಾಗ ಹೋಗೋದು ಅವಶ್ಯಕತೆನಾ, ಇಲ್ಲೇನ್ ಕಡಿಮೆ ಆಗಿದೆ ನಮ್ಗೆ, ಎಲ್ಲ ಕಾರು ಮನೆ ಎಲ್ಲ ಇದೆಯಲ್ಲ, ಅಂದ್ಮೇಲೆ ಇಲ್ಲೇ ಇರೋದು ಸೂಕ್ತ ಅಲ್ವಾ, ಸುಮ್ನೆ ಅಲ್ಲಿಗೆ ಯಾಕೆ ಹೋಗ್ಬೇಕು ಅಂತ ಹೇಳಿದಾಗ ರಾಘು, ಇಲ್ಲ ಅದು ನನ್ನ ಮನೆ, ನಾನು ಎಷ್ಟೇ ಬಡವನಾಗಿದ್ರು ನನ್ನ ಮನೇಲೇ ಇರೋಕೆ ಇಷ್ಟಪಡ್ತೀನಿ, ಅದು ಬಿಟ್ಟು ಇಲ್ಲಿ ಬಂದಿದ್ರೆ ನಂಗೆ ಯಾಕೋ ಮುಜುಗರ ಆಗುತ್ತೆ, ಅದಕ್ಕೆ ನನಗೆ ಇಲ್ಲಿರೋಕೆ ಇಷ್ಟ ಇಲ್ಲ, ನಿನಗೆ ಇಷ್ಟ ಇದ್ರೆ ಬಾ, ಒಂದ್ ವೇಳೆ ನಿನಗೆ ಕಷ್ಟ ಅನ್ಸಿದ್ರೆ ಡಿವೋರ್ಸ್ ಕೊಟ್ಟು ಇಲ್ಲೇ ಇರು ಅಂತ ಹೇಳಿದಾಗ ಶಾಕ್ ಅಲ್ಲಿ ನೋಡ್ತಾಳೆ ಝಾನ್ಸಿ. ಅಲ್ಲ ರಾಘು ಯಾಕೆ ಈ ತರ ಹೇಳ್ತಾ ಇದೀಯಾ, ನಾನೇನು ಬರಲ್ಲ ಅಂತ ಹೇಳಿದ್ನಾ, ಬರ್ತೀನಿ ಅಂತ ಹೇಳಿದ್ನ ತಾನೇ, ಅಂತ ಹೇಳಿ ಒಳಗಡೆ ಹೋಗ್ತಾಳೆ ಝಾನ್ಸಿ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.